ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಪ್ಲಸ್ ಕರ್ನಾಟಕ. ನಾನು ನಿಮ್ಮ Manju Gowda. H S R P number plate, high security registration plate ಅಂತ ಇದ್ರ ಫುಲ್ ಫಾರ್ಮು. ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ಗಿಂತ ಮುಂಚೆ ಯಾರೆಲ್ಲ ವೆಹಿಕಲ್ಗಳನ್ನು ಖರೀದಿ ಮಾಡಿದಾರ, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಯಾವುದೇ ರೀತಿಯ ವೆಹಿಕಲ್ಗಳಾಗಿರ್ಬೋದು, ಆ ವೆಹಿಕಲ್ಗಳಿಗೆ H S R P number ಪ್ಲೇಟನ್ನು ಹಾಕ್ಸೋದು ಕಡ್ಡಾಯ ಹಾಕ್ಸೋದು ಕಡ್ಡಾಯ. ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಹದಿನೇಳಕ್ಕೆ ಸರ್ಕಾರ ಡೆಡ್ಲೈನನ್ನು ನೀಡಿತ್ತು. ಅದರ ಒಳಗಡೆ ಯಾರೂ ಕೂಡ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಉತ್ಸುಕತೆಯನ್ನು ತೋರಿಸಲಿಲ್ಲ ಅಂತ ಹೇಳಿದ್ದ ಕಾರಣಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನೇಳರವರೆಗೂ ಕೂಡ ಡೆಡ್ಲೈನನ್ನು ವಿಸ್ತರಣೆ ಮಾಡಲಾಗಿತ್ತು. ಅಂದರೆ ಇವತ್ತಿಗೆ ಸರಿಯಾಗಿ ಎಂಟು ದಿನ ಮಾತ್ರ H S R P number ಪ್ಲೇಟನ್ನು ಹಾಕಿಸ್ಕೊಳ್ಳೋದಕ್ಕೆ ಟೈಮ್ ನಿಮಗೆ ಇದೆ. H S R P number ಪ್ಲೇಟ್ನ ಹಾಕಿಸ್ಕೊಳ್ಳೋದು ಹೇಗೆ, H S R P number ಪ್ಲೇಟ್ನ ಯಾಕೆ ಹಾಕಿಸ್ಕೋಬೇಕು, ಇದನ್ನು ಹಾಕಿಸ್ಕೊಳ್ಳೋದ್ರಿಂದ ಯೂಸ್ ಏನು, H S R P number ಪ್ಲೇಟಲ್ಲಿ ಕೂಡ ಯಾವ ಥರ ಗೋಲ್ಮಾಲ್ ನಡೀತಿದೆ ಅನ್ನೋ ಕಂಪ್ಲೀಟ್ ಡೀಟೇಲ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. H S R P number ಪ್ಲೇಟ್ನ ಯಾಕೆ ಹಾಕಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ವಾಹನದ ಸುರಕ್ಷತೆಗಾಗಿ, ಅದರ ಜೊತೆಗೆ ಭಾರತದಲ್ಲಿ ಕ್ರೈಮ್ಗಳನ್ನು ತಡೆಗಟ್ಟಲು, ಕ್ರೈಮ್ಗಳನ್ನು ಮಾಡಿದಂತಹ ವ್ಯಕ್ತಿಗಳನ್ನು ಗುರುತನ್ನು ಪತ್ತೆ ಹಚ್ಚಲು ಈ H S R P number ಪ್ಲೇಟ್ನ ಅಳವಡಿಕೆ ತುಂಬ ಮುಖ್ಯವಾದುದು ಅಂತ ಹೇಳಲಾಗ್ತಾ ಇದೆ. ಅಂದರೆ ನೀವು ವಾಹನಗಳನ್ನು ಕಳೆದುಕೊಂಡ್ರೆ ಈ ನಂಬರ್ ಪ್ಲೇಟ್ನಲ್ಲಿ ಇರುವಂತಹ ವಿಶೇಷ ಗುಣಗಳಿಂದ ನಿಮ್ಮ ವಾಹನ ಎಲ್ಲಿ ಹೋಗ್ತಾ ಇದೆ, ಯಾವ ಸಿಗ್ನಲಲ್ಲಿದೆ, ಯಾವ ಊರನ್ನ ದಾಟಿದೆ, ಯಾವ ಟೋಲ್ ಗೇಟನ್ನು ದಾಟಿದೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಸಹ ಈ H S R P number ಪ್ಲೇಟ್ನಿಂದ ನಾವು ತಿಳ್ಕೋಬಹುದು. ಅಂದ್ರೆ ನಮ್ಮ ವಾಹನ ಕಳುವಾಗಿದೆ ಅಂತ ಅಂದ್ರೆ ಆ ವಾಹನವನ್ನ ಹುಡ್ಕೋದಕ್ಕೆ ಈ H S R P number plate ತುಂಬಾ ಉಪಯೋಗ ಆಗತ್ತೆ. ಇದರ ಜೊತೆಗೆ ನಮ್ಮ ವಾಹನವನ್ನ ಕದ್ದು ಆ ವಾಹನದಿಂದ ಯಾವುದಾದರೂ ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಅವರು ತೊಡಗಿದ್ದಾರೆ, ಆ ಆ ಕೇಸು ಅಂದ್ರೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಯಾವ ವ್ಯಕ್ತಿ ಅಂದ ಕಾರನ್ನ ಬೈಕನ್ನ ಕದ್ದಂತಹ ವ್ಯಕ್ತಿ ತೊಡಗಿದ್ರೆ ಆ ಕೇಸು ನಮ್ಮ ಮೇಲೆ ಬರುತ್ತೆ. ಅಂದರೆ ಆ ಕಾರ್ ನಮ್ಮ ಮೇಲೆ ರಿಜಿಸ್ ನಮ್ಮ ಹೆಸರಿನಲ್ಲಿ ರಿಜಿಸ್ಟ್ರೇಷನ್ ಆಗಿರುವ ಕಾರಣ ಆ ಕೇಸ್ನ ನಾವೇ ಮಾಡಿದ್ದು ಅಂತ ಹೇಳಲಾಗತ್ತೆ. ಇದನ್ನ ಸಹ H S R P number ಪ್ಲೇಟನ್ನು ಅಳವಡಿಸಿಕೊಳ್ಳೋ ಮೂಲಕ ತಡೆಗಟ್ಟಬಹುದು. ಅಂದರೆ ಯಾವ ಸಮಯಕ್ಕೆ ಯಾವ ಜಾಗದಲ್ಲಿ ಕಾರು ಎಲ್ಲಿ ಹೋಗ್ತಾ ಇದೆ ಅನ್ನೋದರ ಕಂಪ್ಲೀಟ್ ಚಿತ್ರಣವನ್ನು ನಮ್ಮ ಸಿ ಸಿ ಕ್ಯಾಮ್ರಾಗಳು ಸಿಗ್ನಲ್ನಲ್ಲಿ ಆ ಕಾರ್ನ ಸಮೇತ ಆ ವ್ಯಕ್ತಿಯ ಫೋಟೋ ಸಮೇತ ಕ್ಲಿಕ್ಸೋದ್ರ ಮೂಲಕ ಇದರಿಂದಾಗುವ ಅನಾಹುತಗಳನ್ನು ತಪ್ಪಿಸಬಹುದು H S R P number ಪ್ಲೇಟ್ಗಳನ್ನ ಮೂಲಕ. ಇಂತಹ ನಂಬರ್ ಪ್ಲೇಟ್ಗಳನ್ನು ಹಾಕಿಸ್ಕೊಳ್ಳೋಕೆ ಇನ್ನು ಎಂಟು ದಿನ ಮಾತ್ರ ಬಾಕಿ ಇದೆ. ಆದರೆ ಈ ಎಂಟು ದಿನದಲ್ಲಿ ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ಗಿಂತ ಮುಂಚೆ ಯಾರೆಲ್ಲ ವೆಹಿಕಲ್ಗಳನ್ನು ತಗೊಂಡಿದ್ರು ಅಂದರೆ ಗೌರ್ಮೆಂಟ್ನ ಲೆಕ್ಕದ ಪ್ರಕಾರ ಒಂದು ಎರಡು ಕೋಟಿ ಎರಡು ಕೋಟಿ ವೆಹಿಕಲ್ಗಳು ಖರೀದಿ ಮಾಡಿದ್ದಾರೆ ಗ್ರಾಹಕರು. ಆ ಎರಡು ಕೋಟಿ ವೆಹಿಕಲ್ಗಳಲ್ಲಿ ಇಲ್ಲಿಯವರೆಗೂ H S R P number ಪ್ಲೇಟನ್ನು ಹಾಕಿಸಿಕೊಂಡಿರುವ ವಾಹನಗಳ ಸಂಖ್ಯೆ ಬಂದು ಕೇವಲ ಹದಿನೆಂಟು ಲಕ್ಷ. ಇನ್ನು ಒಂದು ಕೋಟಿ ಎಂಬತ್ತು ಲಕ್ಷಕ್ಕೂ ಅಧಿಕ ಜನ H S R P number ಪ್ಲೇಟನ್ನು ಹಾಕಿಸಿಕೊಂಡಿಲ್ಲ. ಅದೇ ಕಾರಣಕ್ಕಾಗಿ ಫೆಬ್ರವರಿ ಹದಿನೇಳು ಅಂದರೆ ಈ ತಿಂಗಳ ಹದಿನೇಳರವರೆಗೂ ಸಹ ಗಡುವನ್ನು ನೀಡಲಾಗಿತ್ತು. ಈಗ ಗ್ರಾಹಕರು ಯಾವಾಗ ಇನ್ನು ಎಂಟೇ ಎಂಟು ದಿನ ಇದೆ H S R P number ಪ್ಲೇಟ್ನ ಹಾಕಿಸ್ಕೊಳ್ಳೋದಕ್ಕೆ ಅಂತ ಗೊತ್ತಾಯಿತೋ, ಎಲ್ಲರೂ back to back back to back back to back apply ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ರೀತಿ ಅಪ್ಲೈ ಮಾಡಿ ಮಾಡೋಕ್ಕೆ ಮುಂದಾಗ್ತಾ ಇರೋದ್ರಿಂದ ಗೌರ್ನಮೆಂಟ್ನ ಸರ್ವರ್ಗಳು, ಏಜೆನ್ಸಿಯ ಸರ್ವರ್ಗಳು ತಾಂತ್ರಿಕ ದೋಷಗಳಿಂದ ಕ್ಲೋಸ್ ಆಗಿವೆ. ಎಷ್ಟೋ ಜನ H S R P number ಪ್ಲೇಟ್ನ ಪಡ್ಕೊಳ್ಳೋದಕ್ಕೆ ರಿಜಿಸ್ಟ್ರೇಷನ್ನ ಮಾಡೋದಕ್ಕೆ ಹೋದರೆ ಆ ವೆಬ್ಸೈಟ್ಗಳು ಓಪನ್ ಆಗ್ತಾ ಇಲ್ಲ. ವೆಬ್ಸೈಟ್ಗಳು ಓಪನ್ ಆಗಿದ್ರೂ ಕೂಡ ಕೆಲವೊಂದು ಸಲ ಎಲ್ಲ ಡೀಟೇಲ್ನ ಫಿಲ್ ಮಾಡಿದ್ರೂ ಸಹ ಕಂಪ್ಲೀಟ್ ಆಗಿ ಆ ನಂಬರ್ ಪ್ಲೇಟ್ನ ಬುಕ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಇನ್ನು ಕೆಲವರ ವಾದ ಏನು ಅಂತಂದ್ರೆ, ನಾ ಆಲ್ರೆಡಿ ದುಡ್ಡು ಕೂಡ ಕಟ್ಟಾಗಿದೆ, ನಂಬರ್ ಪ್ಲೇಟ್ ಬುಕ್ಕು ಕೂಡ ಆಗ್ತಾ ಇದೆ, ಆದರೆ ಆ ಒಂದು ಒ ಟಿ ಪಿ ಏನು ಬರುತ್ತೆ ಆ ಒ ಟಿ ಪಿ ನಮ್ಮ ಮೊಬೈಲ್ಗೆ ಬಂದಿಲ್ಲ, ನಮಗಿನ್ನೂ ಕನ್ಫರ್ಮೇಷನ್ ಬಂದಿಲ್ಲ, H S R P number plate book ಆಗಿದೆಯೋ ಇಲ್ವೋ. ಈ ತರಹದ ಸಾಕಷ್ಟು ಸಮಸ್ಯೆಗಳನ್ನು ಗ್ರಾಹಕರು ಎದುರಿಸ್ತಾ ಇದ್ದಾರೆ ಇನ್ನ ಕೇವಲ ಎಂಟು ದಿನ ಬಾಕಿ ಉಳಿದಿರುವ ಕಾರಣಕ್ಕೆ. ಇನ್ನು ಪ್ರೈವೇಟ್ ವೆಬ್ಸೈಟ್ಗಳೇ ಕೆಲವೊಂದ್ಸಲ ಕ್ರ್ಯಾಶ್ ಆಗುತ್ತೆ. ಅಂಥದ್ರಲ್ಲಿ ಗೌರ್ಮೆಂಟ್ ವೆಬ್ಸೈಟ್ಗಳು, ಗೌರ್ಮೆಂಟ್ನ ಕಚೇರಿಗಳು ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರಣೆ. ಅದರಲ್ಲೂ ಸಹ ಗೌರ್ಮೆಂಟ್ನ ವೆಬ್ಸೈಟ್ಗಳು ಈ ತರಹದ ತಾಂತ್ರಿಕ ತೊಂದರೆಗಳಿಗೆ ಒಳಗಾಗೋದು ಇದೇ ಮೊದಲೇನಲ್ಲ ಅಂಡ್ ಇದೇ ಕೊನೆ ಕೂಡ ಅಲ್ಲ. ಇದರ ಜೊತೆಗೆ H S R P number ಪ್ಲೇಟಲ್ಲೂ ಸಹ ಸಿಕ್ಕಾಪಟ್ಟೆ ಗೋಲ್ಮಾಲ್ ನಡೀತಾ ಇದೆ. ಅದರಲ್ಲೂ ಎಷ್ಟೋ ಜನ ವಾಹನದ ಮಾಲೀಕರಿಗೆ H S R P number plate ಅಂದರೆ ಏನು, ನಮ್ಮ ಹತ್ರ ಇರೋದು H S R P number plate ಅಲ್ವಾ ಅನ್ನೋ ಗೊಂದಲ ಕೂಡ ಇದೆ. ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ ಆದಮೇಲೆ ಸರ್ಕಾರ ಆದೇಶ ಹೊರಡಿಸಿರುವ ಕಾರಣ ಯಾವೆಲ್ಲ ಡೀಲರ್ಗಳು ಅಂದರೆ ವಾಹನಗಳನ್ನು ಮಾರಾಟ ಮಾಡುವ ಯಾವೆಲ್ಲ ಡೀಲರ್ಗಳಿದ್ದಾರೆ ಅವರೆಲ್ಲ H S R P number ಪ್ಲೇಟನ್ನು ಗ್ರಾಹಕರಿಗೆ ಹಾಕಿಸಿ ಕೊಟ್ಟಿದ್ದಾರೆ. ಹಾಗಾಗಿ ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ನ ನಂತರ ವೆಹಿಕಲ್ಗಳನ್ನು ಖರೀದಿ ಮಾಡಿರೋರಿಗೆ ಈ ತಲೆನೋವಿಲ್ಲ. ಅದಕ್ಕಿಂತ ಮುಂಚೆ ಈ ರೂಲ್ಸ್ ಇಲ್ಲದೆ ಇರುವ ಕಾರಣ H S R P number plate ಇತ್ತು, ಆದರೆ ಗ್ರಾಹಕರು ಹಾಕಿಸ್ಕೋತಾ ಇರಲಿಲ್ಲ. ಅಂದರೆ ಶೋರೂಮ್ನಲ್ಲಿ ರೇಟ್ ಜಾಸ್ತಿ, ನಾವು ಹೊರಗಡೆ ಹಾಕಿಸ್ಕೊಳ್ಳೋಣ, ಡೀಲರ್ಗಳ ಹತ್ರ ಹಾಕಿಸ್ಕೊಳ್ಳೋಣ, ರೇಡಿಯಂ ಕಟ್ ಸ್ಟಿಕ್ಕರ್ ಎಲ್ಲ ಮಾಡ್ತಾರಲ್ಲ ಅವ್ರ ಹತ್ರ ಹಾಕಿಸ್ಕೊಳ್ಳೋಣ ಅಂತ ಹೋಗ್ಬಿಟ್ಟು I N D plate ಅಂತ ಹಾಕಿಸ್ಕೋತಾ ಇದ್ರು. ಇವತ್ತಿಗೂ ಸಹ ಎಷ್ಟೋ ವೆಹಿಕಲ್ಗಳ ಮೇಲೆ I N D plate ಇದೆ. ಅದನ್ನೇ ನೀವು H S R P number plate ಅಂತ ಭಾವಿಸಿದ್ರೆ ಅದು ತಪ್ಪು. ಅದನ್ನೇ ಇಟ್ಕೊಂಡು ಈ ತಿಂಗಳ ಹದಿನೇಳರ ನಂತರ ನೀವು ರಸ್ತೆಯಲ್ಲಿ ಓಡಾಡಿದ್ರೆ ಐನೂರರಿಂದ ಸಾವಿರ ರೂಪಾಯಿ ದಂಡವನ್ನ ತೆರಬೇಕಾಗತ್ತೆ ಒಂದು ಸಲಿಗೆ. ಇದಾದ ನಂತರ ಪ್ರತಿ ಸಲ ಟ್ರಾಫಿಕ್ ಪೊಲೀಸ್ ಹಿಡಿದಾಗ್ಲೂ ಕೂಡ ಒಂದು ಸಾವಿರ ರೂಪಾಯಿ ಫೈನನ್ನು ನೀವು ಕಟ್ಟಬೇಕಾಗತ್ತೆ. So I N D number ಪ್ಲೇಟ್ನ ಯಾರೆಲ್ಲ ಇಟ್ಕೊಂಡಿದ್ದಾರೋ ಅವರು ಆದಷ್ಟು ಬೇಗ ಅಂದರೆ ಫೆಬ್ರವರಿ ಹದಿನೇಳನೇ ತಾರೀಕಿನ ಒಳಗೆ ತಮ್ಮ ನಂಬರ್ ಪ್ಲೇಟನ್ನು ಅಂದರೆ I N D number ಪ್ಲೇಟಿಂದ H S R P number ಪ್ಲೇಟ್ಗೆ ಬದಲಾಯಿಸಿಕೊಂಡ್ರೆ ಉತ್ತಮ ಅಂತ ಹೇಳ್ಬೋದು. I N D I N D number ಪ್ಲೇಟ್ಗೂ H S R P number ಪ್ಲೇಟ್ಗೂ ಇರುವ ವ್ಯತ್ಯಾಸ ಏನು ಅಂತ ನೋಡೋದಾದರೆ, I N D number plate ಅಂದರೆ H S R P number ಪ್ಲೇಟ್ನಲ್ಲೂ ಸಹ I N D ಅನ್ನೋ ವರ್ಡ್ ಇರುತ್ತೆ. ಆದರೆ I N D number ಪ್ಲೇಟ್ಗೂ H S R P number ಪ್ಲೇಟ್ಗೂ ಇರುವ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, H S R P number ಪ್ಲೇಟ್ನಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ನಿಮ್ ನಾನು ನಿಮಗೆ ಹೇಳ್ಬಿಡ್ತೀನಿ. H S R P number ಪ್ಲೇಟ್ನಲ್ಲಿ ಅಶೋಕ ಚಕ್ರದ ಸಿಂಬಲ್ ಇರುತ್ತೆ.
ಲೇಸರ್ ಅಟ್ಯಾಚ್ಡ್ ಸೀರಿಯಲ್ ನಂಬರ್ ಇರುತ್ತೆ, International Registration Code for India ಅನ್ನೋ ಒಂದು ಕೋಡ್ ಇರುತ್ತೆ. ಅಂಡ್ ನಂಬರ್ ಪ್ಲೇಟ್ನ ಪೂರ್ತಿ I N D ಅನ್ನೋ ಕ್ರೋಮಾ ಕೀನಲ್ಲಿ ಮಾಡಿರುವಂತಹ I N D ಅನ್ನುವ ಮೂರು ಅಕ್ಷರಗಳ ಸಿಂಬಲ್ ಇಡೀ ನಂಬರ್ ಪ್ಲೇಟ್ನ ಪೂರ್ತಿ ಇರುತ್ತೆ. ಈ ಅಷ್ಟೂ ಇರುವ ನಂಬರ್ ಪ್ಲೇಟನ್ನು ನಾವು H S R P number plate ಅಂತ ಕರಿತೀವಿ. ಈಗ I N D ಅನ್ನೋ ನಂಬರ್ ಪ್ಲೇಟ್ನ ಯಾರೆಲ್ಲ ಅಂದರೆ ಅದನ್ನು ಡೂಪ್ಲಿಕೇಟ್ ಯಾವುದು, ಒರಿಜಿನಲ್ ಯಾವುದು ಅಂತ ಕಂಡುಹಿಡಿಯೋಕೆ ಕೂಡ ನಿಮಗೆ ಕಷ್ಟ ಆಗ್ಬೋದು. ಯಾರೆಲ್ಲ ಹೊರಗಡೆ ರೇಡಿಯಂ ಶಾಪ್ನಲ್ಲಿ ಹೋಗಿ ಅಥವಾ ಡೀಲರ್ಸ್ಗಳ ಹತ್ರ ಹೋಗಿ ಬೆಳಿಗ್ಗೆ ನೀವು ಆರ್ಡರ್ನ ಕೊಟ್ಟು ಮಧ್ಯಾಹ್ನ ಅಥವಾ ಸಂಜೆ ವೇಳೆಗೆ ನಂಬರ್ ಪ್ಲೇಟನ್ನು ಪಡೆದುಕೊಂಡು ನಿಮ್ಮ ಗಾಡಿಯಲ್ಲಿ ಹಾಕಿರ್ತೀರಲ್ಲ, ಅದಷ್ಟು ಡೂಪ್ಲಿಕೇಟ್, ಅದು ಯಾವುದು ಒರಿಜಿನಲ್ ಅಲ್ಲ. ಯಾಕಂತೇಳಿದ್ರೆ ಈ ಡೀಲರ್ಸ್ ಹತ್ರ H S R P number plate ಅಥವಾ ರೇಡಿಯಂ ರೇಡಿಯಂ ಕಟಿಂಗ್ ಶಾಪ್ಗಳಲ್ಲಿ H S R P number plate ಸಿಗೋದಿಲ್ಲ. ನಾವು ಡೈರೆಕ್ಟಾಗಿ ಗೌರ್ನಮೆಂಟ್ ಹೇಳಿರುವಂತಹ ವೆಬ್ಸೈಟ್ಗಳಿಗೆ ಹೋಗಿ H S R P number ಪ್ಲೇಟ್ನ book ಮಾಡಬೇಕು. ನಮ್ಮ ನಮ್ಮ ಡೀಟೇಲು, ವೆಹಿಕಲ್ ಡೀಟೇಲು, ನಂಬರು, ನಮ್ಮ ಹೆಸರು, ಚಾರ್ಸಿ ನಂಬರು, ಈ ತರಹದ ಡೀಟೇಲ್ಸ್ಗಳನ್ನು ಫಿಲ್ ಮಾಡಿದರೆ ಮಾತ್ರ ಒಂದು ವಾರದ ಒಳಗಾಗಿ ನಮಗೆ H S R P number plate ಸಿಗುತ್ತೆ. ನೀವು ಇದಕ್ಕೂ ಮುಂಚೆ ನಾನು ಮೊದಲೇ ಹೇಳ್ದಂಗೆ ರೇಡಿಯಂ ಶಾಪ್ನಲ್ಲಿ ಹೋಗಿ ಬೆಳಿಗ್ಗೆ ದುಡ್ಡು ಕೊಟ್ಬಿಟ್ಟು ಮಧ್ಯಾಹ್ನ ನಂಬರ್ ಪ್ಲೇಟ್ ಏನಾದ್ರು ಹಾಕಿಸ್ಕೊಂಡು ಬಂದಿದ್ರೆ ಅದನ್ನು ಮೊದಲು ಬದಲಾಯಿಸಿ. ಇನ್ನು H S R P number ಪ್ಲೇಟ್ಗಳನ್ನು book ಮಾಡೋದಕ್ಕೆ ಎರಡು ವೆಬ್ಸೈಟ್ಗಳಿದೆ. ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಆ ವೆಬ್ಸೈಟ್ಗಳ ಲಿಂಕ್ಗಳನ್ನು ಹಾಕಿರ್ತೀನಿ. ನೀವು ಅದರ ಮೂಲಕ H S R P number ಪ್ಲೇಟ್ಗಳನ್ನು book ಮಾಡ್ಕೋಬೋದು. ಯಾವುದು ಆ ವೆಬ್ಸೈಟ್ ಅಂತ ನೋಡೋದಾದರೆ transport dot Karnataka dot G O V dot in. ಮತ್ತೊಂದ್ಸಲ ಹೇಳ್ತೀನಿ, transport dot Karnataka dot G O V dot in. ಇದು ಒಂದು ವೆಬ್ಸೈಟ್. ಆದರೆ ಇನ್ನೊಂದು website W W W dot S I A M dot in. ಮತ್ತೊಂದು ಸರಿ ಹೇಳ್ತೀನಿ, W W W dot S I A M dot in. ಈ ಎರಡೂ ವೆಬ್ಸೈಟ್ಗಳ ಮೂಲಕ ನೀವು ನಿಮ್ಮ ವಾಹನಗಳಿಗೆ H S R P number ಪ್ಲೇಟ್ಗಳನ್ನು book ಮಾಡ್ಕೋಬೋದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ನಲ್ಲೂ ಕೊಟ್ಟಿರ್ತೀನಿ. ಈ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳೋದ್ರ ಮೂಲಕ ನೀವು H S R P number ಪ್ಲೇಟ್ಗಳನ್ನ book ಮಾಡ್ಕೋಬಹುದು. ಇದಾದ ನಂತರ H S R P number ಪ್ಲೇಟ್ನ ವಿಚಾರವಾಗಿ ಹೊರಗಡೆ ಬಂದಿರುವ ಮತ್ತೊಂದು ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ಎಷ್ಟು ಅಂದರೆ ಎಂಬತ್ತಕ್ಕಿಂತ ಅಧಿಕ ಪರ್ಸೆಂಟ್ ಗೌರ್ನಮೆಂಟ್ ವಾಹನಗಳಿಗೂ ಕೂಡ ಇನ್ನೂ H S R P number ಪ್ಲೇಟ್ನ ಹಾಕ್ಸಿಲ್ಲ. ಸರ್ಕಾರ ಗಡುವು ಕೊಟ್ಟಿದೆ, ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ H S R P number ಪ್ಲೇಟನ್ನು ಹಾಕಿಸ್ಕೋಬೇಕು ಅಂತ ಏನು ಗ್ರಾಹಕರಿಗೆ, ಮಾಲೀಕರಿಗೆ, ಜನರಿಗೆ ಗಡುವನ್ನು ಕೊಟ್ಟಿದೆ. ಆ ಗಡುವು ಸರ್ಕಾರಿ ವಾಹನಗಳಿಗೂ ಸಹ ಅನ್ವಯಿಸುತ್ತೆ. ಇದೇ ತಿಂಗಳ ಫೆಬ್ರವರಿ ಹದಿನೇಳರ ಒಳಗೆ ಎಲ್ಲ ಸರ್ಕಾರಿ ವಾಹನಗಳು ಕೂಡ H S R P number ಪ್ಲೇಟ್ಗಳನ್ನು ಹಾಕಿಸ್ಕೋಬೇಕು. If in case ಹಾಕಿಸ್ಕೊಂಡಿಲ್ಲ ಅಂತ ಅಂದರೆ, ಅದು ನಿಮ್ಮ ಕಣ್ಣಿಗೆ ಬಿದ್ದರೆ, ಅಂದರೆ ನಾನು H S R P number plate ಹೇಗೆಲ್ಲ ಇರುತ್ತೆ ಅಂತ ಹೇಳಿದೆ, ಆ ನಂಬರ್ ಪ್ಲೇಟು ನಿಮಗೆ ಫೈನ್ ಹಾಕಲು ಅಡ್ಡಗಟ್ಟುವ ಪೊಲೀಸ್ ಅವರ ವಾಹನದಲ್ಲಿ ಇದ್ದರೆ ಅದು ಓಕೆ. If in case ಅವರ ವಾಹನದ ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಫೈನನ್ನು ಕಟ್ಟಬೇಡಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಫೈನ್ ಹಾಕೋದಕ್ಕೂ ಮುಂಚೆ ಅವ್ರು ಕರೆಕ್ಟಾಗಿರಬೇಕು. ಅವ್ರ ವೆಹಿಕಲ್ಗೆ ಅವ್ರು ಮೊದಲು ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿಸ್ಕೊಂಡ್ರೆ ಆಮೇಲೆ ನೀವು ನಂಬರ್ ಪ್ಲೇಟ್ ಹಾಕಿಲ್ಲ ಫೈನ್ ಹಾಕ್ತೀವಿ ಅಂತ ಹೇಳೋ ಅರ್ಹತೆ ಇರುತ್ತೆ ಅಂತ ಹೇಳೋದ್ರ ಮೂಲಕ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Speed Plus Karnataka.